ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಕವನ ಇನ್ಸ್ಪೈರ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಬರಿತೀನಿ. ಸೊ 10 ಹೆಸರಿಗೆ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ಸೊ ನಿಮ್ಮ ಹೆಸರು ಬಂದೇ ಬರುತ್ತೆ, ವಿಡಿಯೋನ ಫುಲ್ ನೋಡಿ. ಬಂದಿಲ್ಲ ಅಂತಂದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ಫುಲ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಮಾಡಿದ್ರಾ? ಸೊ ಮಾಡಿದ್ದೀರಾ ಅನ್ಕೋತೀನಿ. ಸೊ ಈಗ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಮೊದಲ ಹೆಸರು ರಾಜಶೇಖರ ಅಂತ. ಸೊ ರಾಜಶೇಖರ ಅವರು ಕಮೆಂಟ್ ಮಾಡಿದರೆ ರಾಜಶೇಖರ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ನಗುವೇ ನಿಮ್ಮ ಅದ್ಭುತವಾದ ವರ, ನಿಮ್ಮ ಪರಿಶ್ರಮ ಹೀಗೆ ಮುಂದುವರಿಯಲಿ, ನೀವಾಗಲಿ ಒಬ್ಬ ಹೊಳೆಯುವ ತಾರ, ಸದಾ ಜಯವಾಗಲಿ ನಿಮಗೆ ರಾಜಶೇಖರ. ಸೊ ರಾಜಶೇಖರ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರಮ್ಯಾ ಅಂತ. ಸೊ ರಮ್ಯಾ ಅವರು ಕಮೆಂಟ್ ಮಾಡಿದರೆ ರಮ್ಯಾ ಅವರ ಬಗ್ಗೆ ಒಂದು ಕವನ. ನಿಮ್ಮ ಮಾತಲ್ಲಿದೆ ಅಭೂತಪೂರ್ವವಾದ ಮರ್ಮ, ನಿಮ್ಮ ನಗುವೇ ಅಗಮ್ಯ, ಸದಾ ನಿಮ್ಮ ಬದುಕು ರಮಣೀಯವಾಗಿರಲಿ ರಮ್ಯಾ. ಸೊ ರಮ್ಯಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಆರ್ಯ ಅಂತ. ಸೊ ಆರ್ಯ ಅವರು ಕಮೆಂಟ್ ಮಾಡಿದರೆ ಆರ್ಯ ಅವರ ಬಗ್ಗೆ ಒಂದು ಕವನ. ನಿಮ್ಮದು ಆತ್ಮವಿಶ್ವಾಸ ಭರಿತ ಅಭೂತಪೂರ್ವವಾದ ಧೈರ್ಯ, ನೀವು ಮಾಡುವಿರಿ ಸದಾ ಹಿತವ ಬಯಸುವ ಕಾರ್ಯ, ಸದಾ ಅಬ್ಬರಿಸಿ ನೀವು ಆರ್ಯ. ಸೊ ಆರ್ಯ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಕೃತಿಕಾ ಅಂತ. ಸೊ ಕೃತಿಕಾ ಅವರು ಕಮೆಂಟ್ ಮಾಡಿದರೆ ಕೃತಿಕಾ ಅವ್ರ ಬಗ್ಗೆ ಒಂದು ಕವನ. ಚಂದ್ರನಂತೆ ಕಂಗೊಳಿಸುವ ನಿಮ್ಮ ಮುಖ, ಸದಾ ನಿಮ್ಮ ಬದುಕಿನಲ್ಲಿ ಅಚ್ಚಳಿದೆ ಉಳಿಯಲಿ ಸುಖ, ಸದಾ ಮಿನುಗಿ ನೀವು ಕೃತಿಕಾ. ಸೊ ಕೃತಿಕಾ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಸಾಗರ ಅಂತ. ಸೊ ಸಾಗರ ಅವರು ಕಮೆಂಟ್ ಮಾಡಿದ ಸಾಗರ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ವ್ಯಕ್ತಿತ್ವ ಬೇರೆಯವರಿಗೆ ನೆರಳು ಕೊಡುವ ಮರ, ಎಂದಿಗೂ ಕಡಿಮೆಯಾಗದ್ರಲ್ಲಿ ನಿಮ್ಮ ಅಬ್ಬರ, ಸದಾ ಸಾಧಿಸಿ ಮೆರೆಯಿರಿ ನೀವು ಸಾಗರ. ಸೊ ಸಾಗರ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರಶ್ಮಿ ಅಂತ. ಸೊ ರಶ್ಮಿ ಅವರು ಕಮೆಂಟ್ ಮಾಡಿದರೆ ರಶ್ಮಿ ಅವರ ಬಗ್ಗೆ ಒಂದು ಕವನ. ಸಾಧಿಸುವುದರಲ್ಲಿ ನೀವು ಯಾರಿಗಿಲ್ಲ ಕಮ್ಮಿ, ನಿಮ್ಮ ಮನಸ್ಸು ಈ ವಿಶಾಲವಾದ ಭೂಮಿ, ಸದಾ ರಾರಾಜಿಸುತ್ತಲಿರಿ ನೀವು ರಶ್ಮಿ. ಸೊ ರಶ್ಮಿ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಕವಿತಾ ಅಂತ. ಸೊ ಕವಿತಾ ಅವರು ಕಮೆಂಟ್ ಮಾಡಿದರೆ ಕವಿತಾ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನದ ಹಾದಿಯಲ್ಲಿ ನೀವು ಸಾಗುತ್ತಾ, ನಿಮ್ಮ ವ್ಯಕ್ತಿತ್ವದ ಛಾಯೆ ಅದ್ಭುತ, ಸದಾ ಮಿಂಚುತ್ತಲಿರಿ ನೀವು ಕವಿತಾ. ಕವಿತಾ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಕವನ ಅಂತ. ಸೊ ಕವನ ಅವರು ಕಮೆಂಟ್ ಮಾಡಿದರೆ ಕವನ ಅವ್ರ ಬಗ್ಗೆ ಬಂದು ಕವನ. ಸದಾ ಒಳ್ಳೆಯತನಕ್ಕೆ ಕರಗುವುದು ನಿಮ್ಮ ಮನ, ನಿಮ್ಮ ನಗುವ ನೋಡುವುದೇ ಒಂದು ಸಿಹಿಯಾದ ಪಾನ, ಸದಾ ಪ್ರೀತಿಯಿಂದ ಬದುಕಿ ನೀವು ಕವನ. ಸೊ ಕವನ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಕಾವ್ಯ ಅಂತ. ಸೊ ಕಾವ್ಯ ಅವರು ಕಮೆಂಟ್ ಮಾಡಿದರೆ ಕಾವ್ಯ ಅವ್ರ ಬಗ್ಗೆ ಒಂದು ಕವನ. ನೀವು ಸದಾ ನಿರ್ಭಯ, ಬೇರೆಯವರ ಮೊಗದಲ್ಲಿ ನಗುವ ತರಿಸುವುದೇ ನಿಮ್ಮ ಕಾಯ, ಸದಾ ಕಾವ್ಯಾತ್ಮಕ ಬದುಕು ನಿಮ್ಮದಾಗಲಿ ಕಾವ್ಯ. ಸೊ ಕಾವ್ಯ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಕೊನೆಯ ಹೆಸರು ಒಂದು ಸುಷ್ಮಾ ಅಂತ. ಸೊ ಸುಷ್ಮಾ ಅವರು ಕಮೆಂಟ್ ಮಾಡಿದರೆ ಸುಷ್ಮಾ ಅವ್ರ ಬಗ್ಗೆ ಒಂದು ಕವನ. ನೀವಿದ್ದರೆ ಅದುವೇ ಧನಾತ್ಮಕತೆಯ ಧಾಮ, ಆದಷ್ಟು ಬೇಗ ಆಗಲಿ ನಿಮ್ಮ ನೋವು ನಿರ್ನಾಮ, ಖುಷಿಯ ಕ್ಷಣಗಳಾಗಲಿ ಉಗಮ, ಸದಾ ಒಳ್ಳೆಯದಾಗಲಿ ನಿಮಗೆ ಸುಷ್ಮಾ. ಸೊ ಸುಷ್ಮಾ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ.
ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಇಂದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಬರುತ್ತೆ. ಸೊ ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಹೆಸರಿನ ಕವನ ಮುಂದಿನ ವಿಡಿಯೋಗಳಲ್ಲಿ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.